ನಾನು ಇವತ್ತು ನೆಹರು ಫೀಲ್ಡಿನ ಈ ಒಂದು ಆಟದ ಮೈದಾನಕ್ಕೆ ಬನ್ನಿ, ಮಕ್ಕಳ ಉದ್ಯಾನವನಕ್ಕೆ. ದಯವಿಟ್ಟು ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ಸಾಗರದ ನಾಗರಿಕರು ನೋಡಬೇಕಾಗತ್ತೆ. ಯಾರ್ಯಾರು ನೋಡ್ಬೋದು ಅಂತ ನಾನು ಹೇಳ್ಬಿಡ್ತೀನಿ. ಜೋಸೆಫ್ ನಗರ, ಅಶೋಕ್ ರೋಡು, ವಿನೋಬ ನಗರ, ಈ ಕಡೆ ನಮ್ಮ ನೆಹರು ನಗರ, ಪಕ್ಕದಲ್ಲಿ ಚಾಮರಾಜಪೇಟೆ, ಈ ಸುತ್ತಮುತ್ತಲಿನ ಜನಕ್ಕೆ ಇಲ್ಲಿ ಆಟ ಆಡುವಂತಹ ಒಂದು ಮಕ್ಕಳ ಉದ್ಯಾನವನ ಇಲ್ಲ. ದಯವಿಟ್ಟು ಇದಕ್ಕೆ ನೀವು ಕೊನೆ ಪಕ್ಷ ಒಂದು ಮೂಲಸೌಕರ್ಯ, ಸಣ್ಣ ಒಂದೆರಡು ಏಕತುಕ, ಒಂದೆರಡು ಜೋಕಾಲಿ ಇಂಥ ಒಂದು ಮಾಡಿಕೊಡ್ತೀರಂತ. ನೀವಿಲ್ಲೇನೋ ಒಂದು ರಂಗಮಂದಿರ ಕಟ್ಟಬೇಕಂತ ಇದ್ದೀರಿ, ಸಂತೋಷ, ಕಟ್ಟಿ, ನಮಗೇನು ಬೇರೆ ಜಾಗ ಇದ್ದಾವೆ ಅಲ್ಲೊಂದು ಸಣ್ಣ ಪುಟ್ಟ. ದಯವಿಟ್ಟು ನಮಗೆ ಇದೇ ಮೈದಾನದಲ್ಲಿ ಒಂದು ಉದ್ಯಾನವನ ಮಾಡಿಕೊಡಿ ಅಂತ ತುಂಬ ಜನ ಹಾತೊರೆದಿದ್ದಾರೆ, ಗೋಗರೆದಿದ್ದಾರೆ, ಕೇಳಿದ್ದಾರೆ. ಜನಪ್ರಿಯ ಶಾಸಕರು ಶ್ರೀಯುತ ನಮ್ಮ ಗೋಪಾಲಕೃಷ್ಣ ಬೇಳೂರು, ಅರಣ್ಯ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷರು ಹಾಗೂ ನಗರಸಭೆಯ ಪೌರಾಯುಕ್ತರು HK ನಾಗಪ್ಪನವರೇ, ಕೈ ಮುಗಿದು ಕೇಳ್ತೀನಿ, ಮಕ್ಕಳಿಗೊಂದು ಉದ್ಯಾನವನ ಮಾಡಿಕೊಡಿ. ಇದು ನಮ್ಮ ನಾಗಪ್ಪನವರಿಗೆ ಹಾಗೂ ಶಾಸಕ ಗೋಪಾಲಕೃಷ್ಣ ಬೇಳೂರವರಿಗೆ ಮುಟ್ಟೋ ತನಕ ಶೇರ್ ಮಾಡ್ತೀರಂತ ನಾನು ನಂಬಿಕೊಂಡಿರ್ತೀನಿ. ಧನ್ಯವಾದಗಳು. ಮಾಡ್ತಾಯಿರಿ, ನಿಮಗೆ ಮುಂದಿನ ಹೀಗೆ ನೋಡ್ತಾ ಇರಿ ವಿಡಿಯೋ. ಈ ವಿಡಿಯೋ ಮುಂದಿನ ದಿನದಲ್ಲಿ ಯಶಸ್ಸು ಕಾಣ್ಬೋದಂತ ನಾನು ನಂಬಿರ್ತೀನಿ. ಸಾಗರದ ಜವಾಹರ್ಲಾಲ್ ನೆಹರು ಅಂತ ಮಕ್ಕಳ ಉದ್ಯಾನವನ ಇವತ್ತಿಗೂ ನಮ್ಮ ಸಾಗರದ ಸುತ್ತಮುತ್ತಲಿನ ಮೀನ್ಸ್ ಜೋಸೆಫ್ ನಗರ, ಅಶೋಕ್ ರೋಡು, ಚಾಮರಾಜಪೇಟೆ ಹಾಗೂ ಈ ಕಡೆ ನಮ್ಮ ವಿನೋಬ ನಗರ ಸೈಡು ಮಕ್ಕಳೆಲ್ಲ ಇಲ್ಲಿ ಆಟ ಆಡೋಕೆ ಬರ್ತಾರೆ. ಇವತ್ತಿಗೂ ನಮ್ಮ ಮಕ್ಕಳಿಗೆ ಒಂದು ಮಕ್ಕಳ ಆಟ ಆಡುವಂಥ ಉದ್ಯಾನವನ ಇವತ್ತಿಗೂ ನಮಗೆ ಮಾಡಿಕೊಟ್ಟಿಲ್ಲ ಪ್ರಿಯ ಶಾಸಕರೇ. ತುಂಬ ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿದರು, ಕೊನೆ ಪಕ್ಷ ಒಂದು ನನಗೆ 4 ಜೋಕಾಲಿ, ಆಮೇಲೆ ಆಟದ ಒಂದೆರಡು ವಸ್ತು ಹಾಕ್ಕೊಡಿ, ಆಮೇಲೆ ಬೇಕಾದರೆ ನಿಮ್ಮ ಈ ರಂಗಮಂದಿರ ಯಾವಾಗ ಕಟ್ಟೋದುಂಟು ಮಾಡಿ, ನಾವೇನು ಬೇಡ ಅನ್ನಲ್ಲ. ಯಾಕಂದರೆ ಮಕ್ಕಳು ರಜೆ ಇರೋ ಟೈಮಲ್ಲಿ ನಾವು ಎಲಿಫ್ಯಾಟಿಗೆ ಹೋಗಬೇಕು. ಇಲ್ಲಿ ಮತ್ತು ಸುತ್ತಮುತ್ತಲಲ್ಲಿ ಒಂದೂ ಆಟದ ಒಂದು ಜಾಗ ಇಲ್ಲ. ನೋಡಿ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ ಪಾಪ ಆಟ ಆಡೋಣ ಅಂತ, ಎಲ್ಲಿ ಒಂದು ಆಟ ಆಡೋ ವಸ್ತುಗಳು ಕೂಡ ಇಲ್ಲ. ದಯವಿಟ್ಟು ನೀವು ಈ ಇದಕ್ಕೆ ಮನವಿಗೆ ನೀವು ಸ್ಪಂದಿಸ್ತೀರಿ ಅನ್ನೋದು ಆಶಾಭಾವನೆಯಲ್ಲಿ ನಾನು ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಲಕ್ಷಾನುಗಟ್ಟಲೆ ಟ್ಯಾಕ್ಸ್ ಕಟ್ಟಿದಂಥ ವಸ್ತುಗಳು ಇವತ್ತು ಬಂದಿದೆ. ಇಲ್ಲಿ ನೋಡ್ರಿ, ಮಕ್ಳಿಗೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಈ ಮಕ್ಳಿಗೆ ಆಟ ಆಡಿದರೆ ಒಂದು ಉತ್ತಮವಾಗಿ ಒಂದು ಕ್ರೀಡಾಂಗಣ ಸಿಗ್ತಿದ್ದು ಆಟ ಆಡೋಕ್ಕೆ. ಮಕ್ಕಳ ಉದ್ಯಾನ ಎಲ್ಲ ಹಾಳು ಬಿದ್ದಿದೆ ನೋಡಿ. ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಮಕ್ಕಳ ಪರವಾಗಿ, ದಯವಿಟ್ಟು ಶಾಸಕರೇ ಒಂದು ಮಕ್ಕಳಿಗೆ ಒಂದು ಸಣ್ಣ ಉದ್ಯಾನವನ ಇಲ್ಲಿ ಮಾಡೋಕ್ಕಾಗಿಲ್ಲ ಅಂದರೆ ಆ ಕಡೆ ಎಲ್ಲಾದರೂ ಪಕ್ಕದಲ್ಲಿ ಒಂದು ಜೋಕಾಲಿನೋ ಒಂದೆರಡು ಏಕಾತುಕ ನೋಡಿ, ಎಲ್ಲ ಹಾಳುಗೆಡು ಹೋಗಿದೆ. ಈ ಕಣ್ಣೆದುರಿಗೆ ಕಾಣ್ತಾಯಿದ್ರು. ನಾನು ನಗರಸಭೆಯ ಕಮಿಷ್ನರವರಿಗೆ ನೇರವಾಗಿ ಕೇಳ್ತಾ ಇದ್ದೀನಿ, ಕಮಿಷ್ನರ್ ಸರ್ ನಾಗಪ್ಪನವರೇ, ತುಂಬ ಒಳ್ಳೆ ಮನುಷ್ಯರು ನೀವು. ನನ್ನ ಮಾತಿಗೆ ನೀವು ತುಂಬ ರೆಸ್ಪೆಕ್ಟ್ ಕೊಡ್ತೀರಂತ ನಾನು ಬಯಸಿದ್ದೀನಿ. ಹಾಗಾಗಿ ದಯವಿಟ್ಟು ಈ ಒಂದು ಯಾವುದು ಮಕ್ಕಳ ಉದ್ಯಾನವನಕ್ಕೆ ಸಣ್ಣ ಜಾಗದಲ್ಲಿ ಮಾಡಿಸ್ಕೊಡಿ ಸಾಕು, ನನಗೆ ತುಂಬ ಸಂತೋಷವೂ ಆಗುತ್ತೆ. ಅದೇ ರೀತಿ ಮಕ್ಕಳಿಗೂ ಕೂಡ ಎಲ್ಲ ಹಾಳುಗೆಡ್ಬಿಟ್ಟಿದ್ದೀರ, ಎಲ್ಲ ಗಲೀಜಾಗ್ಬಿಟ್ಟಿದೆ. ಈ ರೀತಿ ಒಂದು ಒಳ್ಳೆ ಚೆನ್ನಾಗಿದ್ದಂತಹ ಈ ಒಂದು ಮಕ್ಕಳ ಒಂದು ಉದ್ಯಾನವನ ಇವತ್ತು ಹಾಳಾಗಿ ಬಿದ್ದಿದೆ ಅಂದರೆ ತುಂಬ ಬೇಸರದ ಸಂಗತಿ. ಹಾಗಾಗಿ ನೋಡಿ, ಈ ಒಂದು ವಿಡಿಯೋ ಮಾಡಿದ್ದೀನಿ. ಇನ್ನು ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಕೊನೆ ಸ್ವಚ್ಛತೆಯೂ ಕೂಡ ಇಲ್ಲ. ಸ್ವಚ್ಛತೆ ಬಿಡಿ, ಕೊನೆ ಪಕ್ಷ ಮಕ್ಕಳಿಗೊಂದು ಆಟ ಆಡುವಂಥ ಒಂದು ವ್ಯವಸ್ಥಿತವಾದಂಥ ಜಾಗ ಮಾಡಿಕೊಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು.